ಸಿರವಾರ ಮಂಡಲ ಅಧ್ಯಕ್ಷರಾದ ದೇವರಾಜ್ ಗೌಡರಿಗೆ ಮಾರ್ಯಪ್ಪ ಅವರಿಂದ ಸನ್ಮಾನ. ಇಂದು ಸಿರವಾರ ಪಟ್ಟಣದ ಪ್ರವಾಸ ಮಂದಿರದಲ್ಲಿ ಈ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಪಟ್ಟಣದಲ್ಲಿ ಮಾನ್ವಿ ವಿಧಾನಸಭಾ ಕ್ಷೇತ್ರ ಸಿರವಾರ ಮಂಡಲ ಭಾರತೀಯ ಜನತಾ ಪಕ್ಷದ ಯುವ ಘಟಕದ ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲು ಕಾರಣಕರ್ತರಾದ ಬಿಜೆಪಿ ಸಿರವಾರ ಮಂಡಲ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ದೇವರಾಜ್ ಗೌಡ ಅವರಿಗೆ ಭಾರತೀಯ ಜನತಾ ಪಕ್ಷದ ಯುವ ಘಟಕ ಉಪಾಧ್ಯಕ್ಷರಾದ ಮಾರ್ಯಪ್ಪ ಅವರು ಸನ್ಮಾನ ಮಾಡಿ ಗೌರವಿಸಿದರು. ಭಾರತೀಯ ಜನತಾ ಪಕ್ಷದ ಕುರಿತು ಉದ್ದೇಶಿಸಿ ಮಾತನಾಡಿದ, ಇಂಥ ಯುವಕರು ಮುಂದೆ ಬರಬೇಕು, ಸಮಾಜದಲ್ಲಿ ಒಳ್ಳೆ ಕೆಲಸಗಳನ್ನು ಗುರುತಿಸಬೇಕು, ಒಳ್ಳೆ ಕೆಲಸ ಮಾಡಬೇಕು, ಪಕ್ಷವನ್ನು ಬೆಳೆಸಬೇಕು. ಮಾರಪ್ಪ ಸೇವೆಯಲ್ಲಿ ನಿಷ್ಠಾವಂತ ವ್ಯಕ್ತಿ, ಇಂತಹ ವ್ಯಕ್ತಿಯನ್ನು ನಾವು ಗುರುತಿಸಿದ್ದೇವೆ, ನಮಗೂ ಬಹಳ ಹೆಮ್ಮೆಯಾಗಿದೆ. ಇಂತಹ ಇನ್ನೂ ನಿಷ್ಠಾವಂತ ಎಲ್ಲ ಯುವಕರು ಮುಂದೆ ಬರಬೇಕು, ಸಮಾಜದಲ್ಲಿ ಉತ್ತಮವಾದಂಥ ಕೆಲಸಗಳನ್ನು ಮಾಡಬೇಕೆಂದು ಬಿಜೆಪಿ ಸಿರವಾರ ಮಂಡಲ ಅಧ್ಯಕ್ಷರಾದ ದೇವರಾಜ್ ಗೌಡರು ಹೇಳಿದರು. ಇದೇ ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷದ ಯುವ ಘಟಕ ಅಧ್ಯಕ್ಷರಾದ ವೆಂಕಟೇಶ್ ಅಮರೇಶ್, ಪ್ರಧಾನ ಕಾರ್ಯದರ್ಶಿ ಏಳನೇ ವಾರ್ಡ್ ಸದಸ್ಯರಾದ ನಾಗರಾಜ್, ವಿನಯ್ ಕುಮಾರ್, ಅನ್ವೇಷ್ ಬೇರಿ, ಶಾಂತಪ್ಪ, ಡಿ ಬಿ ಮೇಶಕ್, ಡೇವಿಡ್, ಅನ್ವೇಷ್, ದೇವರಾಜ್, ನಾಗರಾಜ್, ಬಾಲಸ್ವಾಮಿ, ಮುರಳಿ, ಜಯರಾಜ್, ವಿಜಯ್, ಯಲ್ಲಪ್ಪ, ಸತ್ಯಚನ್ನ, ಉದಯ್, ಶಿವಕುಮಾರ್, ಅನಿಲ್, ಕ್ರಿಸ್ಟಫರ್, ಅಂಬು, ಉದಯ್, ಸುನ್ನಿ, ಮಂಜು, ಮರಾಠ್, ಉದಯ್, ಮಾರಪ್ಪ, ಶಿವು, ಪ್ರದೀಪ್, ದೇವು, ವೆಂಕಟೇಶ್, ಭೀಮೇಶ್, ಮಲ್ಲು, ಶ್ಯಾಮು, ದುರ್ಗಣ್ಣ, ಭಾರತೀಯ ಜನತಾ ಪಕ್ಷದ ಸಮಸ್ತ ಮುಖಂಡರು, ವಿವಿಧ ಸ್ತರದ ಅಧ್ಯಕ್ಷರು, ಉಪಾಧ್ಯಕ್ಷರು, ಗೆಳೆಯ ಬಳಗ, ಎಲ್ಲ ಕಾರ್ಯಕರ್ತರು ಇನ್ನು ಮುಂತಾದವರು ಉಪಸ್ಥಿತರಿದ್ದರು.
ಬರ್ತ್ಡೇ ವಿಶೇಷ ಮತ್ತು ಕೃತಜ್ಞತೆ ಸಲ್ಲಿಸುವ ಸಲುವಾಗಿ ಇವತ್ತು ಈ ಕಾರ್ಯಕ್ರಮವನ್ನು ಇವತ್ತು ನಮ್ಮ ಯುವ ಘಟಕದ ಉಪಾಧ್ಯಕ್ಷ ಆ, ನಮ್ಮ ಮಾರಪ್ಪ ಅವರು ಮತ್ತೆ ಆತನ ಸಂಗಡಿಗರು, ಎಲ್ಲ ಸ್ನೇಹಿತರು, ಮತ್ತೆ ವಿನಯ್ ಕುಮಾರ್, ಮತ್ತೆ ಕೌನ್ಸಿಲರ್ಸ್ ಎಲ್ಲರೂ ಆ, ಮತ್ತೆ ಸಮಾಜದವರು ಎಲ್ಲರೂ ಸೇರಿ ಕೇಸಿ ಇವತ್ತು ದೇವರಾಜ ಗೌಡರಿಗೆ ತಾವೆಲ್ಲರೂ ಇವತ್ತು ಕೃತಜ್ಞತೆ ಸಲ್ಲಿಸ್ತಿದ್ದೇವೆ. ತಮ್ಮೆಲ್ಲರಿಗೂ ಈ ಸಮಾರಂಭಕ್ಕೆ ಸ್ವಾಗತ ಮತ್ತು ಧನ್ಯವಾದಗಳನ್ನು ಸಲ್ಲಿಸ್ತಿದ್ದೇವೆ.
ಯುವ ಘಟಕದ ಉಪಾಧ್ಯಕ್ಷರಾದ ಮಾರಪ್ಪನವರೇ ಹಾಗೂ ತಾಲೂಕು ಪ್ರಧಾನ ಕಾರ್ಯದರ್ಶಿಗಳಾದ ಅಮರೇಶ್ ಎಚ್ ಕೆ ಅಮರೇಶ್ ಅವರೇ ಮತ್ತು ಪುರಸಭೆ ಸದಸ್ಯರಾದ ವಿನಯ್ ಕುಮಾರ್ ಅವರೇ, ನಮ್ಮ ನಾಗರಾಜ್ ಅವರೇ, ಜೆ ಡಿ ಎಸ್ ಪುರಸಭೆ ಸದಸ್ಯರಾದ ನಾಗರಾಜ್ ಅವರೇ, ವೆಂಕಟೇಶ್ ಯುವ ಮೋರ್ಚಾ ಅಧ್ಯಕ್ಷರೇ ಮತ್ತು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಅಣ್ಣ ತಮ್ಮಂದಿರ, ಬಿಜೆಪಿ ಕಾರ್ಯಕರ್ತರೇ ಮತ್ತು ಪತ್ರಕರ್ತ ಬಂಧುಗಳೇ, ಎಲ್ಲ ಅಣ್ಣ ತಮ್ಮಂದಿರು. ಈ ಸಭೆಯ ಉದ್ದೇಶ ನೂತನವಾಗಿ ನಮ್ಮ ದೇವರಾಜ್ ಗೌಡರು ಮಾರಪ್ಪ ಇವರನ್ನ ಯುವ ಘಟಕದ ಉಪಾಧ್ಯಕ್ಷರಾಗಿ ನೇಮಕ ಮಾಡಿದ್ದಾರೆ. ಈ ಮಂಡಲದಲ್ಲಿ ಬಿಜೆಪಿಯನ್ನು ಯುವಕರ ಪಡೆಯನ್ನು ಹೊಂದಿರತಕ್ಕಂಥ ಮಾರಪ್ಪನವರಿಗೆ ಸೂಕ್ತವಾದ ಸ್ಥಾನಮಾನ ಕೊಟ್ಟಿದ್ದರಿಂದ ಅವರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಅದೇ ರೀತಿಯಾಗಿ ಮುಂಬರುವ ದಿನಗಳಲ್ಲಿ ಬಿಜೆಪಿ ಪಕ್ಷವನ್ನು ತಳಮಟ್ಟದಿಂದ ಸಂಘಟನೆ ಮಾಡಿ ಯುವಕರಲ್ಲಿ ಬಿಜೆಪಿ ಬಗ್ಗೆ ಅರಿವು ಮೂಡಿಸಿ, ಬಿಜೆಪಿ ತತ್ವ ಸಿದ್ಧಾಂತಗಳ ಬಗ್ಗೆ ಅವರಿಗೆ ತಿಳಿ ಹೇಳಿ ಬಿಜೆಪಿ ಪಕ್ಷಕ್ಕೆ ಕರೆತರುವಂತ ನಿಟ್ಟಿನಲ್ಲಿ ಸರ್ವ ಪ್ರಯತ್ನವನ್ನು ಮಾರಪ್ಪನವರು ಮಾಡ್ತಾರಂತ ನಮ್ಮ ನೂರು ಪರ್ಸೆಂಟ್ ನಮ್ಗೆ ಅಸುರೆನ್ಸ್ ಇದೆ, ನಂಬಿಕೆ ಇದೆ. ಈ ನಿಟ್ಟಿನಲ್ಲಿ.
ಅವರು ಯುವಕರ ಪಡೆಯನ್ನು ಕಟ್ಟಿಕೊಂಡು ಈ ತಾಲೂಕಿನಾದ್ಯಂತ ಸಂಘಟನೆಯನ್ನು ಚುರುಕುಗೊಳಿಸಿ ಈ ದೇವರಾಜ ಗೌಡರಿಗೆ ಬಲಗೈಯಾಗಿ ನಿಲ್ತಾರಂತ ಈ ನಿಟ್ಟಿನಲ್ಲಿ ಹೇಳ್ತಾ, ಅವರಿಗೂ ಈ ನಿಟ್ಟಿನಲ್ಲಿ ನಾವು ಸನ್ಮಾನ ಮಾಡೋಕಾಗಿ ಮಾಡೋಕ್ಕಾಗಿ ನಾನು ಬಂದಿದ್ದರಿಂದ ತಮ್ಮೆಲ್ಲರಿಗೂ ಕೃತಜ್ಞತೆ.
ಪಾರ್ಟಿಯ ಈ ಒಂದು ಕಾರ್ಯಕ್ರಮ ಯುವ ಮೋರ್ಚಾ ಘಟಕದಿಂದ ಸಿರವಾರದ ನಗರದ ತಾಯಪ್ಪನ ಉಪಾಧ್ಯಕ್ಷನಾಗಿ ಆಯ್ಕೆ ಮಾಡಿದಂತ ಮಾರ್ಯಪ್ಪ, ಸಾರಿ, ಮಾರ್ಯಪ್ಪನವರು ಬಾ ಅಧ್ಯಕ್ಷರ ನೇತೃತ್ವದಲ್ಲಿ, ನಮ್ಮ ನೇತೃತ್ವದಲ್ಲಿ ಉಪಾಧ್ಯಕ್ಷನಾಗಿ ಮಾರ್ಯಪ್ಪನವರು ಆಯ್ಕೆ ಮಾಡಿದ ಸಂದರ್ಭದಲ್ಲಿ ಈ ಎಲ್ಲ ಶಿರವಾರದ ಯುವಕ ಮಿತ್ರರು ಈ ಒಂದು ನನಗೆ ಕರೆ ಕೊಟ್ಟು ಯುವಕರು ಈ ಒಂದು ನನ್ನ ಹಿಂದಲೂ ಒಂದು ನಾಲ್ಕು ದಿನಗಳ ಹಿಂದೆ ಬರ್ತಡೇ ಆಯ್ತು. ಆ ಒಂದು ಬರ್ತಡೆಯನ್ನು ಹಮ್ಮಿಕೊಂಡಾರ. ಮತ್ತೆ ನನಗೆ ಈ ಊರಿನ ಯುವಕರು, ಈ ಸಮಾಜ, ದಲಿತ ಸಮಾಜ ಎಲ್ಲಾ ಯುವಕರು ನನಗೆ ಒಂದು ಹೂ ಹೂ ಕೊಟ್ಟು ಕರೆದು ನನಗೊಂದು ಹೂವಿನಾರ ಶಾಲ ಹಾಕಂತ ಕರೆಸಿದಂತೆ ಅವರಿಗೆಲ್ಲ ಧನ್ಯವಾದಗಳು ತಿಳಿಸ್ತಾ ಎರಡು ಮಾತುಗಳನ್ನ.